Hi friends, welcome back to Village Girl Ashwini Vlogs. Friends, ಇವತ್ತಾದ್ರೆ ನಮ್ಮ ಮನೆಗೆ ಪಟಾಕಿ ಸರ್ಕಾದ್ರೆ ಬಂದಿದೆ. ಬನ್ನಿ ಏನೇನು ಬಂದಿದೆ ಅಂತ ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಏನೇನು ಸರ್ ಕೊಟ್ಟಿದ್ದಾರೆ ಅವರು ಅಂತ ನೋಡೋಣ. ಈ ಒಂದು ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಫ್ರೆಂಡ್ಸ್, ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ಹೇಗಿತ್ತು ಅಂತ ಲಾಸ್ಟಲ್ಲಿ ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಪಟಾಕಿ ಸರ್ಕಾದ್ರೆ ಈ ವರ್ಷದಲ್ಲಿ ಹಾಕಿದ್ವಲ್ಲ, ಅದು ಸರ್ಕೆಲ್ಲ ಕೊಟ್ಟವ್ರೆ. ಫ್ರೆಂಡ್ಸ್ ನೋಡಿ, ಒಂದು ಪಟಾಕಿ ಬಾಕ್ಸ್ ಆದ್ರೆ ಕೊಟ್ಟವ್ರೆ. ಇದ್ರಲ್ಲಿ ಅದೇ ಟ್ವೆಂಟಿ ಸೆವೆನ್ ಐಟಮ್ಸ್ ಆದ್ರೆ ಇದೆ ಅಂತೆ. ಅವರೇ ಇಲ್ಲಿ ಹಿಂದ್ಗಡೆ ಕೊಟ್ಟವ್ರೆ ನೋಡಿ, ಟ್ವೆಂಟಿ ಸೆವೆನ್ ಐಟಮ್ಸ್ ಆದ್ರೆ ಇದೆ ಅಂತ ಹೇಳ್ಬಿಟ್ಟು ಕೊಟ್ಟವ್ರೆ. ಫ್ರೆಂಡ್ಸ್, ಹಾಗೆ ಎಣ್ಣೆ ಸಕ್ಕಿ ಮೂಟೆ ಅಂದ್ರೆ ಇಪ್ಪತ್ತೈದು ಕೆ ಜಿ ಮೂಟೆ ಒಂದು ಕೊಟ್ಟವ್ರೆ. ನಾವು ನೋಡೋಣ ಅನ್ನ ಚೆನ್ನಾಗಿ ಆಗುತ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೋಡಿದ್ವಿ. ಸೂಪರ್ ಆಗಿತ್ತು ಅನ್ನ ಕೂಡ. ಅದಕ್ಕೆ ಓಪನ್ ಮಾಡಿ ನೋಡಿದ್ವಿ. ಹಾಗೆ ಅಕ್ಕಿ ಮೂಟೆ ಜೊತೆಗೆ ಒಂದು ಟಿಫನ್ ಆದ್ರೆ ಕೊಟ್ಟವ್ರೆ, ಚಿಕ್ಕದು. ಏನ್ ಹೇಳ್ಕೊಳಕ್ ಏನ್ ಅಷ್ಟೊಂದಿಲ್ಲ, ಬಟ್ ಕೊಟ್ಟವ್ರೆ ಗಿಫ್ಟ್ ಆಗಿ. ಇರ್ಲಿ, ಮನೆಯಲ್ಲಿ ಏನಕ್ಕಾದ್ರೂ ಯೂಸ್ಫುಲ್ ಆಗುತ್ತೆ ಅಲ್ವಾ. ಫ್ರೆಂಡ್ಸ್, ಈಗಾದ್ರೆ ಐಟಮ್ಸ್ ನೋಡೋಣ ಏನೇನ್ ಕೊಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು. ಈ ಪಟಾಕಿ ಚೀಟಿ ಹಾಕಿದ್ರೆ ಒಳ್ಳೇದಾ ಕೆಟ್ಟದ್ದಾ ಅಂತ ಹೇಳ್ಬಿಟ್ಟು ಹಾಗೆ ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಬನ್ನಿ ಫ್ರೆಂಡ್ಸ್, ಓಪನ್ ಮಾಡಿ ನೋಡೋಣ ಏನೇನಿದೆ ಅಂತ ಹೇಳ್ಬಿಟ್ಟು. ತೊಗರಿ ಬೇಳೆ ನೋಡಿ ಫ್ರೆಂಡ್ಸ್, ತೊಗರಿ ಬೇಳೆ ಮತ್ತೆ ಊದ್ಬತ್ತಿ, ಲೋನ್ ದಾರ ಎಲ್ಲ ಕೊಟ್ಟವ್ರೆ. ನೋಡಿ ಫ್ರೆಂಡ್ಸ್, ಹಬ್ಬದ ಪಟಾಕಿ ಚೀಟಿದು ಐಟಮ್ಸ್ ಎಲ್ಲ ಇಲ್ಲಿ ಇಟ್ಟಿದ್ದೀನಿ, ನೋಡ್ಕೊಂಬಿಡಿ. ಮತ್ತೆ ನಾನು ಒಂದ್ಸತಿ ಹೇಳ್ತೀನಿ. ಫ್ರೆಂಡ್ಸ್ ಫ್ರೆಂಡ್ಸ್ ಈ ಒಂದು ಚೀಟಿದಲ್ಲಾದ್ರೆ ನೋಡ್ಬೋದು, ಇದರಲ್ಲಿ ಮೂವತ್ತೊಂದು ಐಟಮ್ಸ್ ಅಂತ ಕೊಟ್ಟಿದ್ದಾರೆ. ಬಟ್ ಮೂವತ್ತೊಂದು ಐಟಮ್ಸ್ ನಮ್ಗಾದ್ರೆ ಕೊಟ್ಟಿಲ್ಲ. ತುಂಬಾನೇ ಮೋಸ ಪಟಾಕಿ ಚೀಟಿ ಹಾಕಿರೋದು. ನಾವು ಆರು ಸಾವಿರ ರೂಪಾಯಿ ಕಟ್ಟಿದ್ದೀವಿ, ಆದರೆ ಬಂದಿರೋದು ಮಾತ್ರ ನಾಲ್ಕು ಸಾವಿರ ಐಟಮ್, ನಾಲ್ಕು ಸಾವಿರ ರೂಪಾಯಿ ಐಟಮ್ಸ್ ಕೂಡ ಸರಿಯಾಗಿ ಬಂದಿಲ್ಲ. ಎಷ್ಟೊಂದು ಕಮ್ಮಿ ಕೊಟ್ಟಾರೆ ನೋಡಿ ಫ್ರೆಂಡ್ಸ್. ಇದರಲ್ಲಿ ಇನ್ನೂ ಏನು ಕೊಟ್ಟಿಲ್ಲ ಅಂತಂದ್ರೆ ಸ್ವೀಟ್ ಬಾಕ್ಸ್ ಕೂಡ ಸಹ ಕೊಟ್ಟಿಲ್ಲ, ಸ್ವೀಟ್ ಬಾಕ್ಸು ಕೊಟ್ಟಿಲ್ಲ, ಇನ್ನೆಲ್ಲ ಕೊಟ್ಟವ್ರೆ. ತುಂಬಾ ಮೋಸ ಫ್ರೆಂಡ್ಸ್, ಪಟಾಕಿ ಚೀಟಿ ಹಾಕಿರೋದು ನಿಜವಾಗ್ಲೂ ಮೋಸನೇ. ಬಟ್ ಸ್ವಲ್ಪ ಜನರು ಈ ಥರ ಮೋಸ ಮಾಡಲ್ಲ, ಸ್ವಲ್ಪ ಜನರು ಮೋಸ ಮಾಡ್ತಾರೆ. ನೀವು ಪಟಾಕಿ ಚೀಟಿ ಹಾಕ್ಬೇಕು ಅಂತಂದ್ರೆ ನೋಡ್ಕೊಂಡು ಹಾಕ್ರಿ ಫ್ರೆಂಡ್ಸ್. ಇವಾಗ ಇದ್ರ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಮಾಡೋಣ ಬನ್ರಿ ಫ್ರೆಂಡ್ಸ್. ಇವಾಗ ಇದ್ರಲ್ಲಿರೋದು ಓದೋಣ, ಇಲ್ಲಿರೋ ಐಟಮ್ಸ್ ಇದೆಯಾ ಇಲ್ಲ ಅಂತ. ಅರಿಶಿನ, ಕುಂಕುಮ, ಅರಿಶಿನ ಕೊಂಬು, ಊದ್ಬತ್ತಿ, ಕರ್ಪೂರ, ನೋಮಡಿಕೆ, ಎಳ್ಳು, ನೋಂವಾದ. ಫ್ರೆಂಡ್ಸ್, ಇಷ್ಟು ಐಟಮ್ಸ್ ಅಂದರೆ ಎಂಟು ಐಟಮ್ಸು ಇದರಲ್ಲೇ ಕೊಟ್ಟಾರೆ ನೋಡಿ. ಇಷ್ಟೇ, ಏನು ಅದೇನು ದೊಡ್ಡದೇನಲ್ಲ, ಎಲ್ಲ ಹತ್ತತ್ತು ರೂಪಾಯಿ ಇದೆ.
ನೋಡಿ ಫ್ರೆಂಡ್ಸ್, ಎಲ್ಲ ಹತ್ತತ್ತು ರೂಪಾಯಿದೇ ಕೊಟ್ಟಿರೋದು ಅವರು. ಐವತ್ತು ರೂಪಾಯಿ ಸಾಮಾನು ಕೂಡ ಇಲ್ಲ ಇದರಲ್ಲಿ, ಇಷ್ಟೇ ಕೊಟ್ಟಿರೋದು. ಹಾಗೆ ಎಣ್ಣೆ ಸಕ್ಕಿ ಇಪ್ಪತ್ತೈದು ಕೆ ಜಿ ಎಣ್ಣೆ ಸಕ್ಕಿ ಮೂಟೆ ನಾನು ಆವಾಗಲೇ ತೋರಿಸ್ದೆ ಅಲ್ಲ ಫ್ರೆಂಡ್ಸ್, ಅದೇ. ಮತ್ತೆ ಕೆಂಪಕ್ಕಿ ನೋಡಿ, ಕೆಂಪಕ್ಕಿ ಆದರೆ ನಾಲ್ಕು ಕೆ ಜಿ ಕೊಟ್ಟವ್ರೆ. ಇದ್ರ ಮೇಲೇನು ನಾಲ್ಕು ಕೆ ಜಿ ಅಂತ ಬರ್ತಾರೆ, ಇಲ್ಲಿ ನಾಲ್ಕು ಕೆ ಜಿ ಐತೆ. ಹಾಗೆ ಬೆಲ್ಲ, ಬೆಲ್ಲನೂ ಸಹ ನಾಲ್ಕು ಕೆ ಜಿ ಕೊಟ್ಟವ್ರೆ ನೋಡಿ ಫ್ರೆಂಡ್ಸ್. ಮತ್ತೆ ಸಕ್ಕರೆ, ಸಕ್ಕರೆ ಐತೆ, ಈ ಸಕ್ಕರೆ ಅದೇ ಇಲ್ಲಿದೆ. ಬಟ್ ಇದ್ರಲ್ಲಿ ನಾವು ಸ್ವಲ್ಪ ಎತ್ಕೊಂಡ್ಬಿಟ್ಟಿದೀವಿ, ಅಂದ್ರೆ ಮನೆಗೆ ರಿಲೇಷನ್ಸ್ ಬಂದಿದ್ರು, ಅದ್ರಿಗೆ ಸ್ವಲ್ಪ ಎತ್ಕೊಂಡ್ವಿ ಸ್ವೀಟ್ ಮಾಡೋಣ ಅಂತ ಹೇಳ್ಬಿಟ್ಟು. ನಾಲ್ಕು ಕೆ ಜಿ ಸಕ್ಕರೆ ಕೊಡ. ಮತ್ತೆ ಗೋಲ್ಡ್ ವಿನ್ನರ್ ಏಳು ಲೀಟ್ರ್ ಅದು ಅಲ್ಲೈತಲ್ಲ, ಮತ್ತೆ ಅದು ಏಳು ಲೀಟ್ರು ಅದಾದ್ರೆ ಮನೆಯಲ್ಲಿ ಅಮ್ಮ ಮೇಲೆ ಎತ್ತಿಬಿಟ್ಟಿದ್ದಾರೆ. ಮತ್ತೆ ಕಡಲೆಬೇಳೆ, ಕಡಲೆಬೇಳೆ ನೋಡಿ ಎಲ್ಲೈತೆ, ಕಡಲೆಬೇಳೆ ನೋಡಿ ಇಲ್ಲೈತೆ. ಇದು ಬಂದ್ಬಿಟ್ಟು ಎರಡು ಕೆ ಜಿ ಅಂತ ಕೊಟ್ಟವ್ರೆ. ತೊಗರಿ ಬೇಳೆನೂ ಸಹ ಎರಡು ಕೆ ಜಿ ನೋಡಿ, ತೊಗರಿ ಬೇಳೆ ಇಲ್ಲಿದೆ, ಎರಡು ಕೆ ಜಿ ಕೊಟ್ಟಾರೆ. ಮತ್ತೆ ಉದ್ದಿನ ಬೇಳೆ, ಉದ್ದಿನ ಬೇಳೆನೂ ಸಹ ಎರಡು ಕೆ ಜಿನೇ ಫ್ರೆಂಡ್ಸ್. ಬೇಳೆಗಳೆಲ್ಲ ಎರಡೆರಡು ಕೆ ಜಿನೇ. ಎಣ್ಣೆ ಸಕ್ಕಿ, ಕೆಂಪಕ್ಕಿ, ಬೆಲ್ಲ, ಸಕ್ಕರೆ ಮಾತ್ರ ಇವು ನಾಲ್ಕು ನಾಲ್ಕು ಕೆ ಜಿ, ನಾಲ್ಕು ಕೆ ಜಿ ಎಣ್ಣೆ ಸಕ್ಕಿ ಇಪ್ಪತ್ತೈದು ಕೆ ಜಿ. ಮತ್ತೆ ಬಟಾಣಿ ಬಂದ್ಬಿಟ್ಟು ಎರಡು ಕೆ ಜಿನೇ, ಅದನ್ನು ಬಟಾಣಿ ನೋಡಿ ಫ್ರೆಂಡ್ಸ್, ಬಟಾಣಿ ಆದರೆ ಅಲ್ಲೈತೆ, ಅದನ್ನು ಎರಡು ಕೆ ಜಿನೇ. ಹಾಗೆ ಅಲಸಂದಿ, ಅಲಸಂದಿ ಆದರೆ ಇಲ್ಲೈತೆ ನೋಡಿ, ಅಲಸಂದಿ ಕೂಡ ಸಹ ಎರಡು ಕೆ ಜಿನೇ. ಹಾಗೆ ಹೆಸರು ಕಾಳು ನೋಡಿ ಫ್ರೆಂಡ್ಸ್, ಹೆಸರು ಕಾಳು ಆದರೆ ಇಲ್ಲಿದೆ, ಇದನ್ನು ಸಹ ಎರಡು ಕೆ ಜಿನೇ ಹೆಸರು ಕಾಳು. ಹಾಗೆ ಶಾವಿಗೆ, ಹಾಗೆ ಶಾವಿಗೆ ಫ್ರೆಂಡ್ಸ್, ಶಾವಿಗೆ ಬಂದ್ಬಿಟ್ಟು ಎರಡು ಕೆ ಜಿ. ಇದೊಂದು ಪ್ಯಾಕೆಟು, ಇದು ಒಂದು ಕೆ ಜಿ ಪ್ಯಾಕೆಟು, ಇನ್ನೂ ಒಂದು ಪ್ಯಾಕೆಟ್ ಕೊಟ್ಟಿದ್ರು, ಅದನ್ನ ಯೂಸ್ ಮಾಡಾಕಿದ್ವಿ ನಾವಾದರೆ. ಮತ್ತೆ ರವೆನೂ ಸಹ ಎರಡು ಕೆ ಜಿನೇ ನೋಡಿ, ರವೆ ಆದರೆ ಇಲ್ಲೈತೆ, ರವೆ ಎರಡು ಕೆ ಜಿ, ಮೈದಾನು ಎರಡು ಕೆ ಜಿ ಹಂಗೆ. ಹಾಗೆ ಕಡಲೆ ಹಿಟ್ಟು, ಕಡಲೆ ಹಿಟ್ಟಾದರೆ ಇಲ್ಲಿದೆ ನೋಡಿ ಫ್ರೆಂಡ್ಸ್, ಕಡಲೆ ಹಿಟ್ಟು ಎರಡು ಕೆ ಜಿನೇ. ಹಾಗೆ ಕಡಲೆ ಪಪ್ಪ, ಕಡಲೆ ಪಪ್ಪು ಅಲ್ಲಿದೆ ನೋಡಿ, ಅದನ್ನು ಎರಡು ಕೆ ಜಿನೇ. ಹಾಗೆ ಹಪ್ಪಳ ಪ್ಯಾಕೆಟು, ಅದು ಅಮ್ಮ ಎತ್ತಿಗೆ ಬಿಟ್ಟಿದ್ದಾರೆ, ಅದು ಒಂದು ಪ್ಯಾಕು ಅಷ್ಟೇ, ಚಿಕ್ಕದು, ಅದು ದೊಡ್ಡದು ಏನಿಲ್ಲ. ಅವಲಕ್ಕಿ, ಅವಲಕ್ಕಿ ಒಂದು ಕೆ ಜಿ, ಅವಲಕ್ಕಿ ಒಂದು ಕೆ ಜಿ ಫ್ರೆಂಡ್ಸ್. ಹಾಗೆ ಕಡಲೆ ಬೀಜ ಒಂದು ಕೆ ಜಿ. ಮತ್ತು ಗೋಧಿ ಹಿಟ್ಟು, ಗೋಧಿ ಹಿಟ್ಟು ಅಷ್ಟೇ ಒಂದು ಕೆ ಜಿನೇ. ಮತ್ತು ಪಟಾಕಿ ಬಾಕ್ಸ್ ಒಂದು, ಸ್ವೀಟ್ ಬಾಕ್ಸ್ ಒಂದು. ನಮಗೆ ಸ್ವೀಟ್ ಬಾಕ್ಸ್ ಆದರೆ ಕೊಟ್ಟಿಲ್ಲ. ಐಟಮ್ಸ್ ಆದರೆ ತುಂಬ ಅಂದರೆ ತುಂಬಾ ಕಡಿಮೆ ಫ್ರೆಂಡ್ಸ್. ನಿಜವಾಗ್ಲೂ ಪಟಾಕಿ ಚೀಟಿ ಹಾಕೋದು ತುಂಬಾ ಲಾಸ್ ಫ್ರೆಂಡ್ಸ್. ನಿಜವಾಗ್ಲೂ ನಾವು ಆರು ಸಾವಿರ ರೂಪಾಯಿ ಕಟ್ಟಿದ್ರೆ ಆರು ಸಾವಿರ ರೂಪಾಯಿಗೆ ಒಂದು ಐದು ಸಾವಿರ ರೂಪಾಯಿ ಐಟಮ್ಸ್ ಆದರೂ ನಮ್ಗೆ ಬರಬೇಕಲ್ವ, ಸಾವಿರ ರೂಪಾಯಿ ಅವ್ರು ಎತ್ಕೊಂಡ್ರೇನು, ಅದೇ ಬಂದಿಲ್ಲ. ನಾಲ್ಕು ಸಾವಿರ ರೂಪಾಯಿ ಐಟಮ್ಸ್ ಕೂಡ ಸರಿಯಾಗಿ ಬಂದಿಲ್ಲ ನಮಗೆ ಫ್ರೆಂಡ್ಸ್. ಅಲ್ಲಿ ಜನರಿಗೆ ಈ ಥರ ಪಟಾಕಿ ಬಗ್ಗೆ ಗೊತ್ತಿರುತ್ತಲ್ವ, ತಿಂಗಳಿಗೆ ಐನೂರು ರೂಪಾಯಿ ಕಟ್ಟೋದು, ಆರ್ನೂರು ರೂಪಾಯಿ, ಸ್ವಲ್ಪ ಜನ ಸಾವಿರ ರೂಪಾಯಿ ಕೂಡ ಕಟ್ತಾರಲ್ವ. ಯಾಕಂದ್ರೆ ಹಬ್ಬದ ಟೈಮಲ್ಲಿ ಕಾಸಿರಲ್ಲ, ಅಡ್ಜಸ್ಟ್ ಆಗಲ್ಲ, ಆ ಸರಕುಗಳು ಜಾಸ್ತಿ ದಿನಸಿ ಸಾಮಾನುಗಳು ಕೂಡ ಕೊಂಡ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಜನ ತಿಂಗಳಿಗೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಕಟ್ತಾ ಇರ್ತಾರೆ.
ಬಟ್ ನಮ್ಗೆ ಎಷ್ಟು ಅಮೌಂಟ್ ಕಟ್ಟಿರ್ತೀವೋ ಅಷ್ಟು ಐಟಮ್ಸ್ ನಮ್ಗಾದ್ರೆ ಖಂಡಿತ ಬರಲ್ಲ ಫ್ರೆಂಡ್ಸ್. ಅದಕ್ಕೆ ಹಾಕ್ಬೇಡಿ. ನೀವೇನಾದ್ರೂ ಹಾಕ್ಬೇಕಂತ ಅಂದ್ರೆ ಕೂಡ ಅದ್ರ ಬಗ್ಗೆ ತಿಳ್ಕೊಂಡು ಹಾಕ್ರಿ. ಅಲ್ಲಿ ಜನರಿಗಾದ್ರೆ ಗೊತ್ತಾಗೋದೇ ಇಲ್ಲ. ಒಬ್ಬರನ್ನೆಲ್ಲ ಇಬ್ಬರನ್ನ ಕೇಳಿ ಅದ್ರ ಬಗ್ಗೆ ತಿಳ್ಕೊಂಡು ಮತ್ತೆ ಹಾಕ್ರಿ ಫ್ರೆಂಡ್ಸ್. ನೀವು ಗೊತ್ತಿರ್ಬೋದು, ಬಂಗಾರಪೇಟೆನಲ್ಲಿ ಕೂಡ ಹಂಗೆ ಪಟಾಕಿ ಚೀಟಿದು ಯಾರೋ ಆಫೀಸ್ ಮಾಡಿ ಹನ್ನೆರಡು ಕೋಟಿ ರೂಪಾಯಿ ಎತ್ಕೊಂಡು ಹೊಟ್ಟೋಗಿದ್ದಾನಂತೆ ನೋಡಿ. ಅದರಿಂದ ಅವ್ನ ಲಾಭ ಬಂತು, ನಮ್ಗೇನಾದ್ರೂ ಬರ್ತಾ ಇಲ್ಲ ಫ್ರೆಂಡ್ಸ್. ನಮ್ಗಾದ್ರೆ ತುಂಬಾ ಅಂದ್ರೆ ತುಂಬಾ ಕಡಿಮೆ ಐಟಮ್ಸ್ ಬಂದಿರೋದು. ಅದಕ್ಕೆ ಅಪ್ಪ ಹೇಳ್ತಿದ್ದಾರೆ ಈ ಸತಿ ಹಾಕ್ಬೇಡಿ ಫ್ರೆಂಡ್ಸ್. ನಾ ಫಸ್ಟ್ ಟೈಮ್ ಹಾಕಿರೋದು ಪಟಾಕಿ ಚೀಟಿ ಕೂಡ ಫಸ್ಟ್ ಟೈಮೇ ಮೋಸ ಆಗೋಯ್ತು. ಅಪ್ಪ ಇಟ್ಕೊಂಡು ಹೇಳ್ತಿದ್ದಾರೆ ಬೇಡ ಇನ್ನೊಂದ್ಸತಿ ಹಾಕ್ಬೇಡ್ರಿ ಅಂತ ಹೇಳ್ತಿದ್ದಾರೆ. ಅಮ್ಮ ಇಟ್ಕೊಂಡು ಹಬ್ಬಕ್ಕೆ ಒಂದೇ ಸತಿ ಕಾಸು ಎಲ್ಲ ಅಡ್ಜಸ್ಟ್ ಮಾಡೋದು, ಎಲ್ಲಿ ತರಕ್ಕಾಗುತ್ತೆ, ಈ ತರ ತಿಂಗಳು ತಿಂಗಳು ಕಟ್ಕೊಂಡ್ರೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು ಅಮ್ಮ ಹೇಳ್ತಿದ್ದಾರೆ. ಈ ತರಾನೇ ಹಾಕಿ ಹಾಕಿ ಜನರು ಮೋಸ ಹೋಗ್ತಿದ್ದಾರೆ ಫ್ರೆಂಡ್ಸ್. ದಯವಿಟ್ಟು ಯಾರು ಹಾಕ್ಬೇಡಿ. ಹಾಕಂಗಿದ್ರೆ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡು ಮತ್ತೆ ಹಾಕಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಅವನು ಹನ್ನೆರಡು ಕೋಟಿ ರೂಪಾಯಿ ಎತ್ಕೊಂಡು ಹೊಟ್ಟೋದ್ನ. ಆದ್ರೆ ಒಬ್ಬೊಬ್ರದ್ದು ಐದೈದು ಸಾವಿರ ಅಂತಂದ್ರೇನು ಹನ್ನೆರಡು ಕೋಟಿ ಅವ್ನು ಎತ್ಕೊಂಡು ಹೊಟ್ಟೋಗಿದ್ದಾನಲ್ಲ, ಅವ್ನ ಲೈಫ್ ಸೆಟ್ಲ್ ಆಗೋಯ್ತು. ಇವಾಗ ಇವರು ಎಷ್ಟು ದಿನ ಅಂತ ಬೈತಾರೆ, ಒಂದ್ ಎರಡು ಮೂರು ದಿನ ಬೈಕೊಂಡಿರ್ತಾರೆ. ಅವನ ಹೋದ್ರೆ ಐದು ಸಾವಿರ ರೂಪಾಯಿ ಅಂತ ಅಂದ್ಬಿಟ್ಟು ಸ್ವಲ್ಪ ಜನರು ನೆಗ್ಲೆಕ್ಟ್ ಮಾಡೋರಿರ್ತಾರೆ. ಸ್ವಲ್ಪ ಜನರು ಬಿಸಿಲಲ್ಲಿ ಹೋಗಿ ದುಡಿದು ಪಾಪ ತಿಂಗ್ಳಿಗೆ ಐನೂರು ರೂಪಾಯಿ ಕಟ್ಟಕ್ಕೆ ಕೂಡ ಎಷ್ಟೊಂದು ಬಾಧೆ ಪಡ್ತಾರೆ ಅಲ್ವಾ ಹಳ್ಳಿ ಕಡೆ ಬಡವ್ರ ಜನರು. ಪಾಪ ಅವ್ರು ಇವಾಗ ಏನ್ ಮಾಡೋಕ್ಕಾಗುತ್ತೆ, ಏನ್ ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ನಿಮ್ಮೂರಲ್ಲಿ ಯಾರಾದ್ರೂ ಪಟಾಕಿ ಚೀಟಿಗೆ ಏನಾದ್ರು ಹಾಕಂಗಿದ್ರೆ ಅವ್ರ ಮೇಲೆ ನಿಮ್ಗೆ ನಂಬಿಕೆ ಇದ್ರೆ ಆಲೋಚನೆ ಮಾ ಆಲೋಚನೆ ಮಾಡಿ ಹಾಕಿ ಫ್ರೆಂಡ್ಸ್. ನಿಮ್ಗೆ ಏನಾದ್ರು ಅವ್ರ ಮೇಲೆ ನಂಬಿಕೆ ಇದ್ರೆ ದಯವಿಟ್ಟು ಹಾಕಿ. ಇಲ್ಲ ಅವ್ರ ಮೇಲೆ ನಂಬಿಕೆ ಇಲ್ಲ ಅಂತಂದ್ರೆ ಹಾಕಕ್ ಹೋಗ್ಬೇಡಿ. ಅವ್ರ ಮಾತು ಕೇಳೋದು ಇವ್ರ ಮಾತು ಕೇಳೋದು ಆ ಥರ ಎಲ್ಲ ಮಾಡಬೇಡಿ ಫ್ರೆಂಡ್ಸ್. ನಿಮ್ಮ ನಿಮ್ಮ ಕಾಸೇ ನಿಮ್ಗೆ ಲಾಸ್ ಆಗೋದು. ಅದ್ರಿಗೆ ಯಾರ ಮಾತನ್ನು ಕೇಳಬೇಡಿ. ನಿಮ್ಗೆ ಏನಾದ್ರು ಹಂಡ್ರೆಡ್ ಪರ್ಸೆಂಟ್ ಓಕೆ ಅಂತ ಅನಿಸಿದ್ರೆ ಮಾತ್ರ ಪಟಾಕಿ ಚೀಟ್ನ ಹಾಕಿ. ನಾವು ನೋಡಿ ಅವ್ರ ಮಾತು ಇವ್ರ ಮಾತು ಕೇಳ್ಕೊಂಡು ಹಾಕಿ ಮೂರ್ ನಾಮ ಇಟ್ಕೊಂಡು ಹೋಗಿದ್ದೀವಿ. ನಮ್ಮ ಥರ ನೀವು ಯಾರು ಇಟ್ಕೊಂಬೇಡ್ರಿ ಮೂರ್ ನಾಮ. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಾನು ಇದ್ರ ಬಗ್ಗೆ ಹೇಳೋಣ, ಅಂದ್ರೆ ಪಟಾಕಿ ಚೀಟಿ ಹಾಕೋದ್ರಿಂದ ಲಾಸ್ ಆಗುತ್ತೆ ಅಂತ ಹೇಳೋಣ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋ ಮಾಡಿದ್ದು ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಹಾಗೆ ಎಲ್ರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಫ್ರೆಂಡ್ಸ್, ನೀವು ಪಟಾಕಿ ಚೀಟಿ ಹಾಕಿರ್ತೀರ ಅಲ್ವಾ, ನಿಮ್ಗೇನಾದ್ರೂ ಈ ಥರ ಲಾಸ್ ಆಯ್ತಾ ಇಲ್ಲ ಅಂದ್ರೆ ನಿಮ್ಗೆ ಕರೆಕ್ಟಾಗಿ ಐಟಮ್ಸ್ ಎಲ್ಲ ಬಂತಾ ಅಂತ ಹೇಳ್ಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ. ಹಾಗೆ ದೀಪಾವಳಿ ಹಬ್ಬನ ನೀವು ಮತ್ತು ನಿಮ್ಮ ಕುಟುಂಬದವರು ಎಲ್ಲರೂ ತುಂಬ ಸಂತೋಷ ಸಡಗರದಿಂದ ಆಚರಿಸಿ ಅಂತ ಹೇಳ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ರಿಗೂ ಬಾಯ್ ಫ್ರೆಂಡ್ಸ್.